ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ vidyarani. ಇವತ್ತು ನಾವು ಮಾನಸಿಕವಾಗಿ ಸ್ಟ್ರಾಂಗ್ ಆಗಲಿಕ್ಕೆ ವಿವೇಕಾನಂದರು ಹೇಳಿದಂತಹ 8 ನಿಯಮಗಳನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಬದುಕು ಯಾವತ್ತೂ ಒಂದೇ ಥರ ಇರೋದಿಲ್ಲ. ಬದುಕು ಯಾವತ್ತೂ ಹೂವಿನ ಹಾಸಿಗೆನೂ ಅಲ್ಲ, ಮುಳ್ಳಿನ ಸಂಕೋಲೆನೂ ಅಲ್ಲ. ಅದು ಏರು ಇಳಿತಗಳನ್ನು ಹೊಂದಿರುವಂತಹ ನಿರಂತರವಾದಂತಹ ಕಥೆ. ಹಾಗಾಗಿ ನಾವು ಜೀವನದ ಎಲ್ಲ ಏರು ಇಳಿತಗಳನ್ನು ಸಮವಾಗಿ ಎದುರಿಸಬೇಕು ಅಂತಂದರೆ ಮಾನಸಿಕವಾದಂತಹ ಸದೃಢತೆ ನಮ್ಮಲ್ಲಿ ಬೇಕಾಗತ್ತೆ. ಆದರೆ ಎಲ್ಲ ಇರುತ್ತೆ, ಮಾನಸಿಕ ಗಟ್ಟಿತನ ತುಂಬ ಜನರಲ್ಲಿ ಇರೋದಿಲ್ಲ. ಸೊ ಮಾನಸಿಕವಾಗಿ ನಾವು ಸದೃಢರಾಗಿಲ್ಲದೆ ಇರೋದೇನೆ ಜೀವನದ ಎಷ್ಟೋ ಸಮಸ್ಯೆಗಳಿಗೆ ಕಾರಣ ಆಗಿರುತ್ತೆ. ಯಾವತ್ತೂ ಸಮಸ್ಯೆಗಳನ್ನು ನೋಡುವಂತಹ ದೃಷ್ಟಿಕೋನದ ಮೇಲೆ ನಮ್ಮ ಜೀವನದ ರಿಸಲ್ಟ್ ಅಂದರೆ ನಾಳೆ ನಿರ್ಧಾರ ಆಗುತ್ತೆ. ನಾವು ಚಿಕ್ಕ ಚಿಕ್ಕ ವಿಷಯಗಳನ್ನು ಕೂಡ ತುಂಬಾ ಗಂಭೀರವಾಗಿ ತೆಗೆದುಕೊಂಡು ಅದರಿಂದ ತುಂಬಾ ನೆಗೆಟಿವ್ ಶೇಡ್ ಇರುವಂತಹ ನಾಳೆಗಳನ್ನು ಸೃಷ್ಟಿ ಮಾಡ್ಕೊಳ್ತಾ ಇರ್ತೀವಿ. ಅದಕ್ಕೆ ಕಾರಣ ನಮ್ಮ ಮಾನಸಿಕವಾದಂತಹ ಶಕ್ತಿ ಅಂತಲೇ ಹೇಳ್ಬೋದು. ತುಂಬಾ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರುವಂತಹ ಎಷ್ಟೋ ವ್ಯಕ್ತಿಗಳು ಬದುಕಿನ ತುಂಬ ತುಂಬ ದೊಡ್ಡ ದೊಡ್ಡ ಕಷ್ಟಗಳನ್ನು ಗೆದ್ದು ಸಾಧಿಸಿದವರಿದ್ದಾರೆ. ಅಂತಹ ಲೈವ್ ಎಕ್ಸಾಂಪಲ್ಸ್ ನಮ್ಮ ಎದುರುಗಡೆ ಸಾಕಷ್ಟಿವೆ. ಹಾಗಾದರೆ ಅವರಲ್ಲಿ ಹೇಗೆ ಬಂತು ಈ ಮಾನಸಿಕ ಶಕ್ತಿ? ಸೊ ಮಾನಸಿಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಬೇಕು. ನಾವು ಯಾವಾಗಲೂ ಮಾನಸಿಕವಾಗಿ ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು ಅಂತಂದರೆ ನಾವು ಕೆಲವೊಂದಿಷ್ಟು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿ ಜೀವನದ ಎಂಥದ್ದೇ ತಿರುವನ್ನು ತುಂಬಾ ಸರಳವಾಗಿ ತಗೋತಾನೆ. ಇದರಿಂದ ಜೀವನವನ್ನು ನೋಡುವಂತಹ ರೀತಿ, ಸಮಸ್ಯೆಯನ್ನು ನಿರ್ಧರಿಸುವಂತಹ ರೀತಿಯಲ್ಲಿ ವ್ಯತ್ಯಾಸ ಆಗಿ ಆ ವ್ಯಕ್ತಿ ಎಲ್ಲದರಿಂದ ಸುಲಭವಾಗಿ ಪಾರಾಗಿ ಬರ್ತಾನೆ. ಸ್ವಾಮಿ ವಿವೇಕಾನಂದರು ತಮ್ಮ ಶಿಷ್ಯರಿಗೆ ಒಂದು ಬಾರಿ ಪ್ರವಚನವನ್ನು ಕೊಡ್ತಾ ಇದ್ರಂತೆ. ಆಗ ಮನುಷ್ಯನ ಮೆದುಳು ಎಷ್ಟು ಸ್ಟ್ರಾಂಗ್ ಅನ್ನೋದನ್ನು ಅವರು ವಿವರಿಸ್ತಾ ಇದ್ರಂತೆ. ಒಳ್ಳೆಯ ವಿಚಾರಗಳಿಗೆ ನಾವು ಹೆಚ್ಚು ಆಸ್ಪದ ಕೊಟ್ಟಾಗ ನಮ್ಮ ಮೆದುಳಿನಲ್ಲಿ ಉತ್ಪತ್ತಿಯಾಗುವಂಥ ಶಕ್ತಿ ತರಂಗಗಳು ನಮ್ಮನ್ನು ಮುಂಬರುವಂತಹ ಸಂದರ್ಭಗಳಿಗೆ ಯಾವ ರೀತಿಯಾಗಿ ತಯಾರು ಮಾಡುತ್ತೆ, ಹಾಗೆಯೇ ನಾವು ತುಂಬಿಕೊಳ್ಳುವಂತಹ ಕೆಟ್ಟ ವಿಚಾರಗಳು ನಮ್ಮಲ್ಲಿ ಭಯ ಆತಂಕಗಳನ್ನು ಉಂಟು ಮಾಡಿ ನಮ್ಮ ಶಕ್ತಿ ಎಷ್ಟಿದೆ ಅನ್ನೋದನ್ನು ನಾವು ಅರಿವಿಗೆ ತಂದುಕೊಳ್ಳದೇನೆ ಬೇಗನೆ ಸೋಲೊಪ್ಕೊಳ್ಳುವಂಥದ್ದು, ಈ ಎಲ್ಲ ಉದಾಹರಣೆಗಳನ್ನು ಹೇಳ್ತಾ ಇರ್ತಾರಂತೆ. ಆಗ ಅವರ ಶಿಷ್ಯ, ಗುರುಗಳೇ, ನಾವು ಸದಾ ಮಾನಸಿಕವಾಗಿ ತುಂಬಾ ಶಕ್ತಿಶಾಲಿಯಾಗಿರಬೇಕು. ಎಂಥದ್ದೇ ಘಟನೆಗಳು, ಎಂಥದ್ದೇ ಕಷ್ಟಗಳು ಬಂದಾಗಲೂ ಕೂಡ ಅಚಲವಾಗಿ ಪರ್ವತದಂತೆ ಗಟ್ಟಿಯಾಗಿರಬೇಕು ಅಂತಂದರೆ ಏನು ಮಾಡಬೇಕು, ದಯವಿಟ್ಟು ಹೇಳಿ ಅಂತ ಕೇಳ್ತಾರಂತೆ. ಆಗ ವಿವೇಕಾನಂದರು ಹೇಳ್ತಾರಂತೆ, ಹೌದು, ನಾನು ಹೇಳುತ್ತಿರುವಂತಹ ಈ ಕೆಲವು ವಿಚಾರಗಳು ಜೀವನದ ಎಲ್ಲ ಘಟನೆಗಳಿಗೂ ಎಲ್ಲ ವ್ಯಕ್ತಿಗಳಿಗೂ ಸಂಬಂಧಪಟ್ಟದ್ದು, ಇದನ್ನು ಗಮನ ಕೊಟ್ಟು ಕೇಳು ಅಂತ ಹೇಳ್ತಾರಂತೆ. ಆಗ ಮಾನಸಿಕವಾಗಿ ವ್ಯಕ್ತಿ ಎಷ್ಟು ಸದೃಢನಾಗಿರ್ತಾನೆ ಅನ್ನೋದ್ರ ಮೇಲೆ ಆತ ಎದುರಿಸುವಂತಹ ಸೋಲು ಗೆಲುವುಗಳು ನಿರ್ಧಾರ ಆಗುತ್ತವೆ ಅನ್ನೋದನ್ನು ವಿವೇಕಾನಂದರು ಹೇಳ್ತಾರೆ. ಅದರಲ್ಲಿ ಮೊದಲನೆಯ ನಿಯಮ ಏನನ್ನ ಪಾಲಿಸಿದ್ರೆ ಮಾನಸಿಕವಾಗಿ ನಾವು ಸದೃಢರಾಗಿ ಇರ್ತೀವಿ ಅನ್ನೋದನ್ನ ಹೇಳ್ತಾರೆ. ಅದೇನಪ್ಪ ಅಂತಂದರೆ ಆಲೋಚನೆಗಳ ಹುಟ್ಟು. ನಮ್ಮಲ್ಲಿ ಎಂತಹ ಆಲೋಚನೆಗಳನ್ನು ನಾವು ಹುಟ್ಟು ಹಾಕ್ಕೊಳ್ತೀವಿ ಅನ್ನೋದು ನಮ್ಮ ದೈಹಿಕ ಶರೀರ ಹಾಗೂ ಮಾನಸಿಕವಾದಂತಹ ಶಕ್ತಿಯ ಮೇಲೆ ಈಕ್ವಲ್ ಆಗಿ ಪ್ರಭಾವ ಬೀರುವಂಥದ್ದು. ಹಾಗಾಗಿ ನಾವು ಎಂತಹ ಆಲೋಚನೆಗಳನ್ನು ಮಾಡಬೇಕು, ಯಾವುದೇ ವಿಷಯಕ್ಕೆ ಎಂಥದ್ದೇ ಸಂದರ್ಭಕ್ಕೆ ನಮ್ಮಲ್ಲಿ ಸದಾ ಒಳ್ಳೆಯ ಆಲೋಚನೆಗಳು ಇದ್ದರೆ ಮಾತ್ರ ನಾವು ಮೆಂಟಲಿ ಸ್ಟ್ರಾಂಗ್ ಆಗೋದಕ್ಕೆ ಸಾಧ್ಯ. ಹಾಗಾಗಿ ನಾವು ಆಯ್ದುಕೊಳ್ಳುವಂತಹ ಆಲೋಚನೆಗಳು ಹೇಗಿರಬೇಕು ಅನ್ನೋದನ್ನು ನಾವು ಕೂತು ನಿರ್ಧರಿಸಬೇಕು ಫ್ರೆಂಡ್ಸ್. ನೋಡಿ, ಮಳೆಗಾಲದಲ್ಲಿ ಕಪ್ಪನೆಯ ದಪ್ಪ ಮೋಡಗಳು ಬರ್ತಿರ್ತವೆ, ಅದನ್ನು ಹೊತ್ತು ತರುವಂತಹ ಬಿರುಗಾಳಿ ಬೀಸ್ತಾ ಇರುತ್ತೆ. ಪಾಸಿಟಿವ್ ಆಗಿ ಯೋಚನೆ ಮಾಡುವಂತಹ ವ್ಯಕ್ತಿ, ಈ ಮೋಡಗಳು ನನಗೆ ಉತ್ತಮವಾದ ಮಳೆಯನ್ನು ತರುತ್ತವೆ, ನನ್ನ ಜಮೀನಿನಲ್ಲಿ ಉತ್ತಮವಾದ ಬೆಳೆ ಬೆಳೆಯುತ್ತೆ, ನಾನು ಒಂದು ಒಳ್ಳೆಯ ಜೀವನವನ್ನು ಕಾಣ್ತೀನಿ ಅಂತ ಆಶಾವಾದಿಯಾಗಿ ಆಲೋಚನೆ ಮಾಡಿದ್ರೆ, ಮಾನಸಿಕವಾಗಿ ಸದೃಢವಾಗಿ ಇಲ್ಲಾರ್ದಂತಹ ವ್ಯಕ್ತಿ, ಅಂದರೆ ನೆಗೆಟಿವ್ ಆಗಿ ಆಲೋಚನೆ ಮಾಡುವಂಥ ವ್ಯಕ್ತಿ, ಇದು ಪ್ರವಾಹವನ್ನು ತರುವಂತಹ ಮಳೆ ಆಗುತ್ತೆ, ನಮ್ಮ ಜೀವನವೆಲ್ಲ ಕೊಚ್ಚಿ ಹೋಗುತ್ತೆ, ನಾವು ಕಷ್ಟದಲ್ಲಿ ಸಿಕ್ಕಾಕೋತೀವಿ ಅಂತಲೇ ಆಲೋಚನೆ ಮಾಡ್ತಾನೆ. ನೋಡಿ, ಇಬ್ಬರಿಗೂ ಸಂದರ್ಭ ಒಂದೇ, ಆದರೆ ಅವರು ಮಾಡುವಂಥ ಆಲೋಚನೆಗಳು ಯಾವ ರೀತಿ ಇದ್ದಾವೆ ಅಂತ. ಆಲೋಚನೆಗಳು ಹೇಗಿರುತ್ತವೆ ಅಂದರೆ ಬ್ರಹ್ಮಾಂಡಕ್ಕೆ ನಾವು ಕೊಡುವಂತಹ ಒಂದು ಆರ್ಡರ್ ಥರ ಇರುತ್ತವೆ. ನಾವು ಏನನ್ನ ಬೇಕು ಅಂತ ಹೇಳ್ತೀವೋ ಅದನ್ನು ನಮ್ಮ ಆಲೋಚನಾ ಕ್ರಮದ ಮೂಲಕ ನಾವು ಬ್ರಹ್ಮಾಂಡಕ್ಕೆ ಸಂದೇಶವನ್ನು ರವಾನಿಸ್ತೀವಿ. ಬ್ರಹ್ಮಾಂಡ ಒಂದು ಯಾವ ಥರ ಅಂದರೆ ದೇವರ ಒಂದು ಮುಂದೆ ನಿಂತಿರುವ ಕೈ ಮುಗಿದಿರುವ ಭಕ್ತನ ಹಾಗೆ, ಯಾವತ್ತೂ ದೇವರು ಹೇಳಿರೋದನ್ನು ಇಲ್ಲ ಅನ್ನೋದಿಲ್ಲ. ಹಾಗೆ ನಾವು ಏನನ್ನು ಆರ್ಡರ್ ಆಗಿ ಕೊಡ್ತೀವೋ ಅದನ್ನು ಶ್ರದ್ಧೆಯಿಂದ ಪಾಲನೆ ಮಾಡುತ್ತೆ ಈ ಯೂನಿವರ್ಸ್. ಹಾಗಾಗಿ ನಾವು ಸದಾ ಉತ್ತಮ ಆಲೋಚನೆಗಳನ್ನು ಹೊಂದಿದಾಗ ನಮ್ಮ ಶರೀರದ ಮೇಲೆ ಆ ಆಲೋಚನೆಗಳು ಉತ್ತಮವಾದ ಪ್ರಭಾವವನ್ನು ಬೀರುತ್ತವೆ. ನಾವು ಅತ್ಯುತ್ತಮ ಆರೋಗ್ಯವನ್ನು ಹೊಂದುತ್ತೀವಿ. ಅತ್ಯುತ್ತಮವಾದ ಆರೋಗ್ಯವನ್ನು ಹೊಂದಿರುವ ವ್ಯಕ್ತಿ ಸದಾ ಅತ್ಯುತ್ತಮವಾದ ಯಶಸ್ಸಿನ ಕೆಲಸಗಳತ್ತನೇ ಸಾಗ್ತಾನೆ. ಹಾಗಾಗಿ ನಾವು ಮಾನಸಿಕವಾಗಿ ಸ್ಟ್ರಾಂಗ್ ಆಗಬೇಕು ಅಂತಂದರೆ ನಮ್ಮಲ್ಲಿ ಸದಾ ಉತ್ತಮ ಆಲೋಚನೆಗಳನ್ನು ಮೈಗೂಡಿಸಿಕೊಳ್ಬೇಕಾದದ್ದು ಮೊದಲನೇ ನಿಯಮ ಆಗಿರುತ್ತೆ. ಸೊ ನಾವು ಇನ್ನು ಈ ಆಲೋಚನೆಗಳನ್ನು ಅತ್ಯುತ್ತಮವಾಗಿ ಇಟ್ಕೊಳ್ಬೇಕು, ಸದಾ ಒಳ್ಳೆಯ ಆಲೋಚನೆಗಳನ್ನು ಹೊಂದಬೇಕು ಅಂತಂದರೆ ಏನು ಮಾಡಬೇಕು? ಈಗ ಯಾವುದೇ ಒಂದು ಘಟನೆ ಆಗಿ ಹೋಗ್ಬಿಟ್ಟಿರುತ್ತೆ, ಅದು ಭೂತಕಾಲದ ಗೆಲುವಾಗಿರ್ಬೋದು, ಸೋಲಾಗಿರ್ಬೋದು. ಅದು ಸೋಲೇ ಆಗಿದ್ದರೆ ನಿಮ್ಮನ್ನು ತುಂಬಾ ಪರಿತಪಿಸೋ ಹಾಗೆ ಮಾಡುತ್ತೆ. ಈಗ ಆ ಒಂದು ಘಟನೆಯನ್ನು ಮತ್ತೆ ಮತ್ತೆ ನೀವು ನೆನಪಿಸ್ಕೊಂಡ್ರೆ ಹಿಂದೆ ಆಗಿರೋದನ್ನು ಬದಲಾಯಿಸೋದಕ್ಕಾಗುತ್ತಾ? ಅದಕ್ಕಾಗಿ ಒಬ್ಬ ಶಿಷ್ಯ ಹೇಳ್ತಾನೆ, ಹಾಗಾದರೆ ಈ ಘಟನೆಗಳಿಂದ ನಾವು ಹೊರಗೆ ಬರೋದು ಹೇಗೆ ಅಂತ. ಆಗ ಸ್ವಾಮಿ ವಿವೇಕಾನಂದ ಕೇಳ್ತಾರೆ, ಸೂರ್ಯ ಯಾವ ದಿಕ್ಕಿನಲ್ಲಿ ಹುಟ್ಟುತ್ತಾನೆ ಅಂತ. ಅವ್ರು ಹೇಳ್ತಾರೆ, ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಹುಟ್ಟುತ್ತಾನೆ. ನಾನು ಹೇಳ್ತೀನಿ ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ಹುಟ್ಟುತ್ತಾನೆ ಅಂತ. ಆಗ ಅವರ ಶಿಷ್ಯ ಹೇಳ್ತಾನೆ, ಸಾಧ್ಯನೇ ಇಲ್ಲ ಅಂತ. ಹಾಗಾದರೆ ಮಳೆಗಾಲದಲ್ಲಿ ಮಳೆ ಬರ್ತಾ ಇರುತ್ತೆ, ನಾವು ಮಳೆಗಾಲದಲ್ಲಿ ಬೇಸಿಗೆ ಕಾಲವನ್ನು ತಂದರೆ ಹೇಗಿರುತ್ತೆ ಅಂತ ವಿವೇಕಾನಂದ ಹೇಳ್ತಾರೆ. ಆಗ ಅವರ ಶಿಷ್ಯ ಒಬ್ಬ ಎದ್ದು ನಿಂತು ಹೇಳ್ತಾನೆ, ಪ್ರಕೃತಿಯ ನಿಯಮಗಳನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ ಗುರುಗಳೇ, ಮಳೆಗಾಲದಲ್ಲಿ ಹೇಗೆ ನಾವು ಬೇಸಿಗೆಯನ್ನು ತರೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಹಾಗೆ ಯಾವಾಗ ನೀವು ಈ ಕೆಲವನ್ನು ಬದಲಾಯಿಸಲು ಸಾಧ್ಯವೇ ಇಲ್ಲ ಅಂತಂದಾದಮೇಲೆ ನಿಮ್ಮ ಭೂತಕಾಲವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಸಾಧ್ಯವಿಲ್ಲದನ್ನು ಏಕೆ ಆಲೋಚನೆ ಮಾಡ್ತೀರಿ? ಬಿಟ್ಟು ಬಿಡಿ, ಅದ್ರ ಬಗ್ಗೆ ಆಲೋಚಿಸೋದನ್ನೇ ಬಿಟ್ಟುಬಿಡಿ. ಮುಂಬರುವ ದಿನಗಳ ಮೇಲೆ ನೀವು ದೃಷ್ಟಿ ಹಾಯಿಸಿ ಮುಂದೆ ಏನು ಮಾಡಬೇಕು, ಏನು ಗುರಿಯನ್ನು ಹೊಂದಬೇಕು, ಇದ್ರ ಕಡೆ ಮಾತ್ರ ಆಲೋಚನೆ ಮಾಡೋಕ್ಕೆ ಶುರು ಮಾಡಿರಿ. ಆವಾಗ ಭೂತಕಾಲದ ಕಹಿ ನೆನಪುಗಳು, ಸೋಲುಗಳು ನಿಮ್ಮನ್ನು ಬಾಧಿಸೋದನ್ನು ಬಿಟ್ಬಿಡುತ್ತವೆ. ಹಾಗಾಗಿ ಅತ್ಯುತ್ತಮವಾದ ಆಲೋಚನೆಯನ್ನು ಹೊಂದಬೇಕು ಅಂದರೆ ಭೂತಕಾಲದ ಈ ಕಹಿ ಘಟನೆಗಳಿಂದ ನಾವು ದೂರ ಇರೋದನ್ನು ಕಲಿಬೇಕು ಅಂತ ಮೊದಲನೆಯ ಬಹುಮುಖ್ಯವಾದ ನಿಯಮವನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಇನ್ನು ಮಾನಸಿಕವಾದ ಅತ್ಯಂತ ಸದೃಢತೆಗೆ ಹಾಗೂ ಶಾರೀರಿಕ ದೃಢಕಾಯವನ್ನು ಹೊಂದಲಿಕ್ಕೆ ಎರಡನೆಯ ನಿಯಮ ನಿತ್ಯ ಧ್ಯಾನ ಮಾಡುವುದು. ಪ್ರತಿನಿತ್ಯ ಧ್ಯಾನ ಮಾಡುವುದರಿಂದ ನೀವು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ತುಂಬ ಸದೃಢತೆಯನ್ನು ಹೊಂದುತ್ತೀವಿ ಅನ್ನೋದು ಪ್ರೂವ್ ಆಗಿರುವಂಥ ವಿಷಯ ಫ್ರೆಂಡ್ಸ್. ಆದರೆ ಅದನ್ನು ನಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ಇದು ನಮಗೂ ಸಾಧ್ಯ ಅಂತ ತೋರಿಸ್ಬೇಕಾಗಿರೋದು ಇವತ್ತಿನ ಅತಿ ಅಗತ್ಯತೆ. ಹಾಗಾಗಿ ಪ್ರತಿನಿತ್ಯ ಧ್ಯಾನ ಮಾಡೋದ್ರಿಂದ ನಾವು ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗ್ತೀವಿ. ಯಾವುದೇ ಗೊಂದಲಗಳಿಲ್ಲ, ಯಾವುದೇ ತರಹದ ನೆಗೆಟಿವ್ ಆಲೋಚನೆಗಳಿಲ್ಲ, ಭಯಗಳಿಲ್ಲ, ಆತಂಕಗಳಿಲ್ಲ. ಇದಿಲ್ಲದೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ನಮ್ಮಿಂದ ಸಾಧ್ಯ ಆಗುತ್ತೆ. ಹಾಗಾಗಿ ಎರಡನೇ ನಿಯಮ ಮಾನಸಿಕ ಸದೃಢತೆಗೆ ನಿತ್ಯ ಧ್ಯಾನ. ದಯವಿಟ್ಟು ಇದನ್ನು ನೆನ್ಪಿಟ್ಕೊಳ್ಳಿ. ಇನ್ನು ಮೂರನೆಯ ತುಂಬಾ ಇಂಪಾರ್ಟೆಂಟ್ ಆದಂತಹ ನಿಯಮ ಏನಪ್ಪ ಅಂತಂದರೆ, ಯಾರ ಮೇಲೂ ಅತಿಯಾದ ನಿರೀಕ್ಷೆಗಳನ್ನು ಇಟ್ಕೊಳ್ಬೇಡಿ. ಯಾಕೆ ಅಂತಂದರೆ ನಿರೀಕ್ಷೆಗಳು ಯಾವಾಗಲೂ ನಿಮ್ಮ ಪರವಾಗಿ ನಿಜ ಆದಾಗ ಮಾತ್ರ ನೀವು ನಗುವಾಗಿ ಗೆಲುವಾಗಿ ಇರ್ತೀರಿ. ಒಂದು ವೇಳೆ ನಿರೀಕ್ಷೆಗಳು ನಿಮಗೆ ನೀವು ಬಯಸಿದ್ದನ್ನು ತರದೇ ಹೋದರೆ ಖಂಡಿತ ನಿರೀಕ್ಷೆಗಳು ನೋವನ್ನು ಕೊಡುತ್ತವೆ. ಆ ನೋವು ನಿಮ್ಮನ್ನು ಹೆಚ್ಚು ವೀಕಾಗಿ ಮಾಡುತ್ತೆ. ನೀವು ನಿಮ್ಮ ಮೇಲೆ ಮಾತ್ರ ನಿರೀಕ್ಷೆಗಳನ್ನು ಹೊಂದಿ ಇತರರ ಮೇಲೆ ಅತಿಯಾದ ನಿರೀಕ್ಷೆಗಳನ್ನು ಇಟ್ಕೊಳ್ಳೋದನ್ನು ಬಿಟ್ಬಿಡಿ. ಯಾಕೆಂದರೆ ನಾವು ಇನ್ನೊಬ್ಬರನ್ನ ಪ್ರೀತಿಸಬೇಕು, ಎಲ್ಲರನ್ನೂ ಪ್ರೀತಿಸಬೇಕು, ಆದರೆ ಅದಕ್ಕಾಗಿ ಯಾವ ನಿರೀಕ್ಷೆಗಳನ್ನು ಇಟ್ಕೊಳ್ಬಾರ್ದು. ಯಾವಾಗಲೂ ಪ್ರೀತಿ ಅನ್ಕಂಡೀಷ್ನಲ್ ಆಗಿರಬೇಕು. ನೀವು ಯಾರನ್ನೇ ಪ್ರೀತಿಸ್ತೀರಿ, ಗೌರವಿಸ್ತೀರಿ ಅಂದರೆ ಅದಕ್ಕಾಗಿ ಪ್ರತಿಯಾಗಿ ಅವರೂ ನಿಮ್ಮನ್ನು ಹೀಗೆ ಪ್ರೀತಿಸಬೇಕು, ನೀವು ಹೇಳಿದ್ದನ್ನೆಲ್ಲ ನೆರವೇರಿಸಬೇಕು ಅನ್ನುವಂತಹ ಆಲೋಚನೆಗಳು ನಿಮಗೆ ಬೇಡ. ನಿರೀಕ್ಷೆಗಳಿಲ್ಲದ ಪ್ರೀತಿ ಯಾವಾಗಲೂ ನಿಮಗೆ ಸಂತೋಷವನ್ನು ಕೊಡುತ್ತೆ. ನಿರೀಕ್ಷೆಗಳು ಯಾವತ್ತಾದರೂ ನಿಜ ಆಗದೆ ಹೋಗುವಂಥ ಸಂದರ್ಭಗಳು ಬರಬಹುದು. ಆಗೆಲ್ಲ ನಿಮಗೆ ಅತಿಯಾಗಿ ನೋವಾಗುತ್ತೆ. ಅದರ ಜೊತೆಗೆ ನೋವಿನ ಜೊತೆಗೆ ಒಂದೊಳ್ಳೆ ಸಂಬಂಧವನ್ನು ನೀವು ಕಳೆದುಕೊಳ್ಳುವಂಥ ಸ್ಥಿತಿ ಕೂಡ ಬರಬಹುದು. ಹಾಗಾಗಿ ಯಾರ ಮೇಲೂ ಅತಿಯಾದ ನಿರೀಕ್ಷೆಗಳನ್ನು ಇಟ್ಕೊಳ್ಬೇಡಿ. ಇನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಕ್ಕಂತಹ ಮಾನಸಿಕ ಸದೃಢತೆಯ ನಾಲ್ಕನೆಯ ನಿಯಮ ಏನಪ್ಪ ಅಂದರೆ, ಫೇಲ್ ಆಗಲು ಯಾವತ್ತೂ ಭಯ ಪಡಬೇಡಿ. ಯಾಕಂದರೆ ನಾವು ಸೋತಾಗ ಮಾತ್ರ ಗೆಲುವಿನ ರುಚಿಯನ್ನು ಕಾಣಬಲ್ಲೆವು. ಸೊ ನೀವು ಪ್ರಯತ್ನ ಪಡದೇನೆ ಫೇಲ್ ಆಗಲಿಕ್ಕೂ ಸಾಧ್ಯ ಇಲ್ಲ. ಸೊ ಪ್ರಯತ್ನ ಪಟ್ಟ ವ್ಯಕ್ತಿ ಮಾತ್ರ ಏನನ್ನಾದರೂ ಗೆಲ್ಲೋದಕ್ಕೆ ಸಾಧ್ಯ. ಸೊ ಫೇಲ್ ಆಗುವುದು ನೀನು ಇನ್ನೂ ಮುಂದೆ ಪ್ರಯತ್ನ ಪಡು ಅನ್ನೋದಕ್ಕೆ ಒಂದು ಪ್ರೇರಣಾದಾಯಕ ಆಗಬಲ್ಲದು. ಸೊ ಫೇಲ್ ಆಗೋದಕ್ಕೆ ನೀವು ಯಾವತ್ತೂ ಹಿಂಜರಿಬೇಡಿ. ಪ್ರಯತ್ನವಾದಿಗಳಾಗಿ ಸಾಕು, ಪ್ರಯತ್ನವಾದ ಒಂದೇ ನಿಮ್ಮ ಗುರಿಯಾಗಿರಲಿ. ನೀವು ಪಾಸ್ ಆಗ್ತೀರಿ, ಫೇಲ್ ಆಗ್ತೀರಿ ಅನ್ನೋದು ನಿಮ್ಮ ಪ್ರಯತ್ನದ ಮೇಲೆ ಬಿಟ್ಟಿದ್ದು. ಹಾಗಂತ ಪ್ರಯತ್ನಗಳನ್ನು ಎಂದಿಗೂ ನಿಲ್ಲಿಸೋದಿಲ್ಲ ಅನ್ನುವಂಥ ನಿರ್ಧಾರಕ್ಕೂ ಕೂಡ ನೀವು ಬರಬೇಕಾಗತ್ತೆ. ಎಲ್ಲದರಲ್ಲೂ ಗೆಲ್ಲಲೇಬೇಕನ್ನುವ ನಿಯಮ ಕೂಡ ಇಲ್ಲ. ಸೋಲು ಕಲಿಸಿದಷ್ಟು ಪಾಠಗಳನ್ನು ಜಗತ್ತಿನ ಯಾವ ಯೂನಿವರ್ಸಿಟಿ ನಿಮಗೆ ಕಲಿಸೋದಿಲ್ಲ. ಹಾಗಾಗಿ ಸೋಲು ನಿಮಗೊಂದು ಅತ್ಯುತ್ತಮ ಗುರು ಅಂತ ನೀವು ನಂಬಲೇಬೇಕು. ಸೊ ಬರುವಂತಹ ಸೋಲನ್ನು ಸ್ವೀಕರಿಸಿ, ಈ ಸೋಲು ನನಗೆ ಕಲಿಸಿದ ಪಾಠಗಳೇನು ಅನ್ನೋದನ್ನು ಖಂಡಿತವಾಗಿ ಬರೆದಿಟ್ಕೊಳ್ಳಿ. ಆ ಪಾಠಗಳಿಂದನೇ ನೀವು ಯಶಸ್ಸಿನ ಮೆಟ್ಟಿಲೇರೋದಕ್ಕೆ ಶುರು ಮಾಡಿ. ಇನ್ನು ಐದನೆಯ ಅತ್ಯಂತ ಮುಖ್ಯವಾದ ನಿಯಮ ಏನಪ್ಪ ಅಂತಂದರೆ, ಯಾವತ್ತೂ ನಿಮ್ಮನ್ನು ನೀವು ಅಸಫಲರು ಅಂತ ಹಳೆದುಕೊಳ್ಬೇಡಿ. ಯಾಕಂದರೆ ಜಗತ್ತಿನಲ್ಲಿ ಯಾರೇ ಆಗಲಿ ನಮ್ಮನ್ನು ಅಸಫಲರು, ಅನ್ಸಕ್ಸಸ್ಫುಲ್ ಪರ್ಸನ್, ಇವನಿಂದ ಏನೂ ಸಾಧ್ಯ ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ಆದರೆ ನಿಮ್ಮನ್ನು ನೀವು ಮಾತ್ರ ಯಾವತ್ತೂ ಹಳೆದುಕೊಳ್ಬೇಡಿ. ಯಾಕೆ ಅಂತಂದರೆ ನಿಮ್ಮ ಶಕ್ತಿ ಏನು ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ ಹೊರತು ಜಗತ್ತಿನ ಇನ್ಯಾವ ವ್ಯಕ್ತಿಗೂ ಗೊತ್ತಿರಲು ಸಾಧ್ಯವೇ ಇಲ್ಲ. ನಿಮ್ಮೊಳಗೊಬ್ಬ ಅಸಾಮಾನ್ಯನಿದ್ದಾನೆ, ನಿಮ್ಮೊಳಗಿರುವಂಥ ಮನಸ್ಸಿಗೆ ಅಸಾಮಾನ್ಯವಾದ ಶಕ್ತಿ ಇದೆ ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಯಾವಾಗ ನೀವು ನಿಮ್ಮನ್ನೇ ನೀವು ಹಳೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀರೋ, ಒಂದರ್ಥದಲ್ಲಿ ನಿಮ್ಮ ಶತ್ರು ನೀವೇ ಆಗ್ಬಿಡ್ತೀರಿ. ಜಗತ್ತು ನಿಮ್ಮನ್ನು ಸೋಲಿಸಲಿಕ್ಕೆ ಎಂದೂ ಸಾಧ್ಯ ಇಲ್ಲ ಫ್ರೆಂಡ್ಸ್, ಆದರೆ ನಿಮ್ಮನ್ನು ಸೋಲಿಸೋದಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ. ಹಾಗಾಗಿ ಅಂತಹ ಅವಕಾಶವನ್ನು ಯಾವತ್ತೂ ಕೊಡಲೇಬೇಡಿ. ನೀವು ಈ ಜಗತ್ತಿನಲ್ಲಿರ್ತಕ್ಕಂಥ ತುಂಬ ಡಿಫ್ರೆಂಟ್ ಆಗಿರುವಂತಹ, ವಿಭಿನ್ನವಾಗಿರುವಂತಹ, ಯೂನಿಕ್ ಆಗಿರುವಂತಹ ವ್ಯಕ್ತಿಯಾಗಿರ್ತೀರಿ. ನಿಮ್ಮಂತೆ ಈ ಜಗತ್ತಿನಲ್ಲಿ ಇನ್ನೊಬ್ಬರು ಇರೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಈ ಸತ್ಯವನ್ನು ನಂಬಿ. ಪ್ರತಿಯೊಬ್ಬರಲ್ಲೂ ಅವಿತುಕೊಂಡಂತಹ ಒಂದು ಹಿಡನ್ ಟ್ಯಾಲೆಂಟ್ ಇರುತ್ತೆ. ಅದೇನು ಅನ್ನೋದು ಅವರವರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಯಾವತ್ತೂ ನಿಮ್ಮನ್ನು ನೀವು ಬೈಕೊಳ್ಳುವಂತಹ ಒಂದು ಸಾಹಸಕ್ಕೆ ಕೈ ಹಾಕಬೇಡಿ, ಯಾಕಂದರೆ ಅದು ನಿಮ್ಮ ಸೋಲಿನ ಮೊದಲ ಮೆಟ್ಟಿಲಾಗುತ್ತೆ. ಇನ್ನು ಅತ್ಯಂತ ಮುಖ್ಯವಾದ ಆರನೇ ನಿಯಮ ಏನಪ್ಪ ಅಂತಂದರೆ, ನಿಮ್ಮ ಎನರ್ಜಿಯನ್ನು ವ್ಯರ್ಥವಾಗಿ ಹಾಳು ಮಾಡ್ಕೊಳ್ಬೇಡಿ ಅಂತ ವಿವೇಕಾನಂದ ಹೇಳ್ತಾರೆ. ನಿಮ್ಮ ಎನರ್ಜಿಯ ಒಂದು ಎಷ್ಟು ಪವರ್ ಇದೆ ಅನ್ನೋದನ್ನು ನೀವು ಅದನ್ನು ಪ್ರತಿ ಕ್ಷಣ ಪ್ರತಿ ಸೆಕೆಂಡು ಸರಿಯಾಗಿ ಉಪಯೋಗಿಸಿಕೊಂಡಾಗ ಮಾತ್ರ ನಿಮಗದರ ಬೆಲೆ ಗೊತ್ತಾಗುತ್ತೆ. ಹಾಗಾಗಿ ನಿಮಗಿರುವ ಸಮಯವನ್ನು, ನಿಮಗಿರುವ ಅವಕಾಶಗಳನ್ನು ಸದಾ ಹೊಸದನ್ನು ಕಲೀಲಿಕ್ಕೆ, ದೃಢವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ, ಏನಾದರೂ ತುಂಬ ದೊಡ್ಡದಾಗಿರೋದನ್ನು ಸಾಧಿಸೋದಕ್ಕೆ ಬಳಸ್ಕೊಳ್ಳಿ ಹೊರತಾಗಿ ಯಾವತ್ತು ಇನ್ಯಾವುದೋ ಸಾಮಾಜಿಕ ಜಾಲತಾಣದ ಮುಂದೆ ಕೂತು ಅನಗತ್ಯವಾಗಿ ಹರಟೆಗಳನ್ನು ಹೊಡೆಯುತ್ತಾ ಸುಮ್ಮನೆ ಪ್ರಯತ್ನವನ್ನೇ ಪಡದೆ ಇನ್ನೊಬ್ಬರ ಸಾಧನೆಗಳನ್ನು ನಾವು ಅಣಕಿಸುತ್ತಾ ಕೂಡೋದಕ್ಕಿಂತ ನಮಗಿರುವಂಥ ಶಕ್ತಿಯನ್ನು, ಸಮಯವನ್ನು, ಅವಕಾಶವನ್ನು ಸರಿಯಾಗಿ ಬಳಸ್ಕೊಳ್ಳೋದನ್ನು ಕಲಿಬೇಕು. ಹಾಗಾಗಬೇಕು ಅಂತಂದರೆ ಸಮಯಕ್ಕೆ ನಾವು ಗೌರವ ಕೊಡೋದನ್ನು ಕಲಿಬೇಕು. If you kill the time, definitely the time will kill you. ನೀವು ಸಮಯವನ್ನು ವ್ಯರ್ಥ ಮಾಡಿದರೆ ಖಂಡಿತ ಸಮಯ ನಿಮ್ಮ ಜೀವನವನ್ನು ವ್ಯರ್ಥ ಮಾಡುತ್ತೆ ಅಂತ ಒಬ್ಬ ಕವಿ ಒಂದು ಮಾತನ್ನು ಹೇಳ್ತಾರೆ. ಅದು ನಿಜವಾಗಿಯೂ ಕೂಡ ಸತ್ಯ ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಎನರ್ಜಿ ಮತ್ತು ನಿಮ್ಮ ಸಮಯವನ್ನು ತುಂಬಾ ಬೆಲೆ ಕೊಟ್ಟು, ಗೌರವ ಕೊಟ್ಟು ಉಪಯೋಗಿಸ್ಕೊಳ್ಳೋದನ್ನು ಕಲೀರಿ. ಇನ್ನು ಏಳನೆಯ ಅತ್ಯಂತ ಮಾರ್ಮಿಕವಾದ ನಿಯಮ ಏನಪ್ಪ ಅಂದರೆ, ಎಲ್ಲರೂ ಹೇಳೋದನ್ನು ಕೇಳಿ, ಆದರೆ ನಿಮ್ಮ ಮನಸ್ಸು ಹೇಳೋದನ್ನು ಮಾತ್ರ ಮಾಡಿ. ಯಾಕೆಂದರೆ ನಿಮ್ಮ ಮನಸ್ಸಿಗೆ ಮಾತ್ರ ಗೊತ್ತು ನಿಮ್ಮ ಕೆಪಾಸಿಟಿ ಏನು, ನಿಮಗೇನು ಬೇಕು, ನಿಮ್ಮ ಹಸಿವು ಏನು ಅನ್ನುವಂಥದ್ದು. ಹಾಗಾಗಿ ಎಲ್ಲರೂ ಏನೇನೋ ಅವರವರ ಆಲೋಚನೆಗಳಿಗೆ ತಕ್ಕಂತೆ ಹೇಳ್ತಾರೆ ಅಂದ ಮಾತ್ರಕ್ಕೆ ನೀವೆಲ್ಲದನ್ನು ಮಾಡೋದಕ್ಕೆ ಹೊರಟು ಬಿಡಬೇಡಿ. ಯಾಕಂದರೆ ಒಬ್ಬರೊಬ್ಬರ ಎನರ್ಜಿ, ಒಬ್ಬರೊಬ್ಬರ ಕೆಪಾಸಿಟಿ ಬೇರೆ ಬೇರೆಯೇ ಇರುತ್ತೆ. ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ಗೆ ಬರದೆ ಲತಾ ಮಂಗೇಶ್ಕರ್ ಥರ ಸಿಂಗರ್ ಆಗ್ತೀನಿ ಅಂತ ಹೊರಟೋಗಿದ್ರೆ ಯಾವತ್ತೂ ಆತ ಕ್ರಿಕೆಟ್ನ ದಂತಕಥೆ ಆಗ್ತಾನೆ ಇರಲಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಅವರವರದ್ದೇ ಆದಂತಹ ಪ್ಯಾಷನ್ ಇರುತ್ತೆ. ನಿಮ್ಮ ಪ್ಯಾಷನ್ ಏನು, ನಿಮ್ಮ ಎನರ್ಜಿ ಎಲ್ಲಿ ವರ್ಕ್ ಆಗುತ್ತೆ, ನೀವು ಎಷ್ಟು ಸಬಲರು, ಇದನ್ನೆಲ್ಲ ನೀವು ಕುತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಯಾವುದು ಸರಿನೋ ಆ ಕೆಲಸಗಳನ್ನು ಮಾಡಿ. ಇನ್ನು ಎಲ್ಲರೂ ಹೇಳೋದನ್ನು ವಿರೋಧಿಸಬೇಡಿ, ಕೇಳಿ, ಆದರೆ ಕೂತು ಆಲೋಚನೆ ಮಾಡಿ ನಿಮ್ಮ ಮನಸ್ಸು ಹೇಳುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳಿ. ಇನ್ನು ಎಂಟನೆಯ ಅತ್ಯುತ್ತಮವಾದಂತಹ ಎಲ್ಲರೂ ಪಾಲಿಸಲೇಬೇಕಾದಂತಹ ನಿಯಮ ಏನಪ್ಪ ಅಂದರೆ, ಕಡಿಮೆ ಮಾತನಾಡಿ, ಹೆಚ್ಚು ಕೆಲಸ ಮಾಡಿ. ಫ್ರೆಂಡ್ಸ್, ಜಗತ್ತಿನ ಎಲ್ಲ ಸಕ್ಸಸ್ಫುಲ್ ಪರ್ಸನ್ಸ್ ಇವತ್ತು ಯಶಸ್ಸಿನ ಉತ್ತುಂಗಕ್ಕೇರಿದ್ದಾರೆ ಅಂತಂದರೆ ಕೇವಲ ಅದು ಅವರ ಮಾತಿನಿಂದಲ್ಲ, ಅದ್ರ ಹಿಂದಿರೋರ್ತಕ್ಕಂತಹ ಅವರ ಶ್ರಮದಿಂದ. ನಾವು ಕಡಿಮೆ ಮಾತನಾಡಿದಾಗ ನಮ್ಮ ಎನರ್ಜಿ ಸರಿಯಾದ ದಿಕ್ಕಿನಲ್ಲಿ ಉಪಯೋಗ ಆಗುತ್ತೆ. ಹಾಗಾಗಿ ಹೆಚ್ಚು ಕೆಲಸಗಳನ್ನು ಮಾಡಲಿಕ್ಕೆ, ಫೋಕಸ್ಡ್ ಆಗಿ ನಾವು ನಮ್ಮ ಗುರಿಗಳನ್ನು ತಲುಪಲಿಕ್ಕೆ ನಾವು ಮಾತಿನಲ್ಲಿ ಉಳಿಸ್ಕೊಳ್ಳುವಂಥ ಎನರ್ಜಿ ನಮಗೆ ಯೂಸ್ ಆಗುತ್ತೆ. ಹಾಗಾಗಿ ಕಡಿಮೆ ಮಾತನಾಡಬೇಕು, ಆ ಎನರ್ಜಿಯನ್ನು ಹೆಚ್ಚು ಹೆಚ್ಚು ಕೆಲಸ ಮಾಡೋದ್ರ ಕಡೆಗೆ ಬಳಸ್ಕೋಬೇಕು. ನೀವು ಎಷ್ಟೊಂದು ಸಕ್ಸಸ್ಫುಲ್ ಪರ್ಸನ್ಸರ ದಂತಕಥೆಯನ್ನು ನೀವು ಕೇಳಿರ್ತೀರಿ. ಅವರೆಲ್ಲರೂ ತೆಗೆದುಕೊಳ್ಳುವಂಥ ನಿರ್ಧಾರಗಳು, ಅವರು ಮಾಡುವಂತಹ ಕೆಲಸಗಳು, ಅವರು ದಿನವನ್ನು ಪ್ರಾರಂಭಿಸುವಂಥ ರೀತಿ. ಫಾರ್ ಎಕ್ಸಾಂಪಲ್, ಎಲಾನ್ ಮಸ್ಕ್ ಜಗತ್ತಿನ ಅತ್ಯಂತ ಯಶಸ್ವಿ ಉದ್ಯಮಿ. ಸೊ ಅವರು ಇವತ್ತಿಗೂ ಕೂಡ ತಮ್ಮ ಉದ್ಯೋಗವನ್ನು ಶುರು ಮಾಡಿ ದೊಡ್ಡ ಮಹಾನ್ ಬಿಸ್ನೆಸ್ ಮೆನ್ ಆಗಿ ಎಷ್ಟೊಂದು ದಶಕಗಳು ಕಳೆದರೂ ಕೂಡ ಅವರು ವರ್ಷದಲ್ಲಿ ಮಾಡುವಂತಹ ಮೀಟಿಂಗ್ 1 or 2, ಕೇವಲ ಮೇಲ್ಗಳಲ್ಲಿ, ಅದು ನೇರವಾಗಿ ಫೋನ್ ಕೂಡ ಮಾಡದೆ ಮೇಲ್ಗಳಲ್ಲಿನೇ ತಮ್ಮ ಕೆಲಸವನ್ನು ಮಿಲಿಯನ್ಸ್ ಟುಗೆದರ್ ವರ್ಕರ್ಸನ್ನು ಇಟ್ಕೊಂಡು ಅವ್ರು ಕೆಲಸ ಮಾಡ್ತಿರ್ತಾರೆ. ಸೊ ಅವರ ಹೆಸರಲ್ಲಿ ಹತ್ತಾರು ಕಂಪನಿಗಳಿವೆ. ಇವರೆಲ್ಲ ಕೇವಲ ಒಂದು ಮೇಲ್ನಲ್ಲಿ ತಮಗೇನು ಬೇಕೋ ಆ ಕೆಲಸವನ್ನು ತೆಗೆಸುವಂಥ ಕೆಪಾಸಿಟಿ ಇರುವಂಥವರು. ಅದಕ್ಕಾಗಿ ಮೀಟಿಂಗ್ಗಳನ್ನು ಮಾಡಿ ದೊಡ್ಡ ದೊಡ್ಡ ಭಾಷಣಗಳನ್ನು ಬಿಗಿದು ತಮ್ಮ ಎನರ್ಜಿಯನ್ನು ಹಾಳು ಮಾಡ್ಕೊಳ್ಳೋದಿಲ್ಲ. ಯಾಕೆ ಅಂತಂದರೆ ಕಡಿಮೆ ಮಾತನಾಡೋ ವ್ಯಕ್ತಿ ಹೆಚ್ಚು ಆಲೋಚನೆ ಮಾಡ್ತಾನೆ, ಸರಿಯಾದ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತಾನೆ. ಹಾಗಾಗಿ ಈ ಥರದ ಒಂದು ಸರಿಯಾದ ವ್ಯಕ್ತಿತ್ವವನ್ನು ರೂಢಿಸ್ಕೊಳ್ಳೋದಕ್ಕೂ ಕೂಡ ಒಂದಷ್ಟು ನಮ್ಮದೇ ಆದಂತಹ ಗಟ್ಟಿ ನಿರ್ಧಾರಗಳನ್ನು ನಾವು ಮಾಡಬೇಕಾಗುತ್ತೆ. ಸೊ ಕಡಿಮೆ ಮಾತನಾಡ್ತೀನಿ ಅಂತ ನಿರ್ಧಾರ ಮಾಡಿದ್ರೆ ಖಂಡಿತವಾಗಿಯೂ ಆ ಅವೇರ್ನೆಸ್ ನಮ್ಮನ್ನು ಇಡೀ ದಿನ ಅನಗತ್ಯ ಚರ್ಚೆಗಳಿಗೆ ಹೋಗದಂತೆ ತಡೆಯುತ್ತೆ. ಇದರಿಂದ ಹೆಚ್ಚು ಫೋಕಸ್ಡ್ ಆಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಫ್ರೆಂಡ್ಸ್, ಎಲ್ಲರಿಗೂ ಜೀವನದಲ್ಲಿ ತುಂಬಾ ಸಾಧನೆ ಮಾಡಬೇಕು ಅಂತ ಇಷ್ಟಗಳಿದೆ, ದೊಡ್ಡ ದೊಡ್ಡ ಕನಸುಗಳಿದೆ. ಜೊತೆಗೆ ಇಡೀ ಜೀವನವನ್ನು ಎಂಜಾಯ್ ಮಾಡಬೇಕು ಅಂತಂದರೆ ನಾವು ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿರಬೇಕು. ಕಷ್ಟಗಳೇ ಬರದಂಥ ಯಶಸ್ವಿ ವ್ಯಕ್ತಿ ಜಗತ್ತಿನಲ್ಲಿ ಒಬ್ಬನೂ ಇಲ್ಲ. ಅಂಥವರ ಸಾಲಿಗೆ ನಾವು ಸೇರೋದಕ್ಕೆ ಎಲ್ಲ ಅವಕಾಶಗಳಿವೆ. ಹಾಗಾಗಿ ಜೀವನದ ಎಲ್ಲ ಅಪ್ಸ್ ಆ್ಯಂಡ್ ಡೌನ್ಸನ್ನು ಸಮವಾಗಿ ತೆಗೆದುಕೊಳ್ಳಬೇಕು ಅಂತಂದರೆ ಮಾನಸಿಕವಾಗಿ ನಾವು ಸ್ಟ್ರಾಂಗ್ ಆಗಿ ಇರಲೇಬೇಕಾಗತ್ತೆ. ಅದಕ್ಕಾಗಿ ಸ್ವಾಮಿ ವಿವೇಕಾನಂದರು ತುಂಬಾ ಅತ್ಯಮೂಲ್ಯವಾದಂತಹ 8 ನಿಯಮಗಳನ್ನು ಹೇಳಿದ್ದಾರೆ. ಆ 8 ನಿಯಮಗಳನ್ನು ಸರಿಯಾಗಿ ಪಾಲಿಸಿದ್ರೆ ನಾವು ಕೂಡ ತುಂಬಾ ಶಾರ್ಟ್ಕಟ್ಟಲ್ಲಿ ತುಂಬಾ ಸರಿಯಾದ ಸಮಯದಲ್ಲಿ ಸರಿಯಾದ ದಾರಿಯಲ್ಲಿ ಒಂದು ಈ ಮಾನಸಿಕ ಸ್ಟ್ರೆಂತನ್ನು ಹೊಂದೋದಕ್ಕೆ ಸಾಧ್ಯ. ಮತ್ತೊಂದು ಸಾತಿ ಸ್ವಾಮಿ ವಿವೇಕಾನಂದರು ಹೇಳಿದಂತಹ 8 ನಿಯಮಗಳನ್ನು ನಾನು ಹೇಳ್ತೀನಿ. ನಿಮ್ಮ ಆಲೋಚನೆಗಳು, ನಿಮ್ಮ ಆಯ್ಕೆಗಳು ಯಾವಾಗಲೂ ಸರಿಯಾದದ್ದೇ ಆಗಿರಲಿ. ನೀವು ಹಿಂದಿನದರ ಬಗ್ಗೆ ಬಿಟ್ಟು ಮುಂದೆ ಆಲೋಚನೆ ಮಾಡೋದನ್ನು ಗಮನಿಸಿ. ಇನ್ನು ಎರಡನೇ ನಿಯಮ, ನಿತ್ಯ ಧ್ಯಾನ ನಿಮ್ಮನ್ನು ತುಂಬಾ ಮೆಂಟಲಿ ಸ್ಟ್ರಾಂಗ್ ಆಗಿ ಮಾಡುತ್ತೆ. ಮೂರನೇ ನಿಯಮ, ಯಾರ ಮೇಲೂ ಅತಿಯಾದ ನಿರೀಕ್ಷೆಯನ್ನು ಇಡಬೇಡಿ. ನಾಲ್ಕನೇದು, ಫೇಲ್ ಆಗಲು ಎಂದಿಗೂ ಭಯ ಪಡಬೇಡಿ. ಐದನೇ ನಿಯಮ, ಯಾವತ್ತೂ ನಿಮ್ಮನ್ನು ನೀವು ಅಸಫಲರೆಂದು ಅಳೆದುಕೊಳ್ಳಬೇಡಿ. ಆರನೇದು, ನಿಮ್ಮ ಎನರ್ಜಿಯನ್ನು ವ್ಯರ್ಥವಾಗಿ ಹಾಳು ಮಾಡಿಕೊಳ್ಬೇಡಿ. ಏಳನೇ ನಿಯಮ, ಎಲ್ಲರೂ ಹೇಳೋದನ್ನು ಕೇಳಿ ನಿಮ್ಮ ಮನಸ್ಸು ಹೇಳೋದನ್ನು ಮಾಡಿ. ಇನ್ನು ಎಂಟನೇ ನಿಯಮ, ಕಡಿಮೆ ಮಾತನಾಡಿ ಹೆಚ್ಚು ಕೆಲಸ ಮಾಡಿ. ಫ್ರೆಂಡ್ಸ್, ಎಷ್ಟೊಂದು ಮುಖ್ಯವಾದಂಥ ವಿಷಯಗಳನ್ನು ನಾವಿವತ್ತು ತಿಳಿದುಕೊಂಡಿವಿ. ದಯವಿಟ್ಟು ಇವೆಲ್ಲವನ್ನು ನೋಟ್ ಮಾಡಿ ಇಟ್ಕೊಳ್ಳಿ, ಪ್ರತಿದಿನ ಇವುಗಳನ್ನು ಫಾಲೋ ಮಾಡಿ, ನೀವು ಕೂಡ ಯಶಸ್ವಿ ವ್ಯಕ್ತಿಗಳಾಗಿ. Thank you friends, ಶುಭ ದಿನ. ಇವತ್ತಿನ ಈ ನನ್ನ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ Dhyanamrutaವನ್ನು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೊಂದು ಲೈಕ್ ಕೊಡಿ. Thank you friends, ಶುಭ ದಿನ.